ಪ್ರಿಯ ಸ್ನೇಹಿತರೆ, GFactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಮ್ಮೆ ಮಹಾ ತಪಸ್ವಿ ಋಷಿ ಸೌಭರಿ ಯಮುನಾ ನದಿಯಲ್ಲಿ ತಪಸ್ಸು ಮಾಡುತ್ತಿದ್ದ. ಮಾಯೆಯು ಶ್ರೇಷ್ಠ ಸಂತನನ್ನು ಸಹ ಆಕರ್ಷಿಸಿತು. ಎರಡು ಮೀನುಗಳು ಸಂಭೋಗಿಸುತ್ತಿರುವುದನ್ನು ಅವನು ನೋಡಿದನು. ಈ ದೃಶ್ಯವನ್ನು ನೋಡಿದಾಗ ಲೈಂಗಿಕತೆಯಲ್ಲಿ ಖಂಡಿತವಾಗಿಯೂ ಆನಂದವಿದೆ ಎಂಬ ಆಲೋಚನೆ ಅವನ ಮನಸ್ಸಿಗೆ ಬಂದಿತು. ಅದಕ್ಕಾಗಿಯೇ ಈ ಸಣ್ಣ ಜೀವಿ ಕೂಡ ಇಷ್ಟೊಂದು ಆನಂದವನ್ನು ಅನುಭವಿಸುತ್ತಿದೆ. ಹೀಗೆ ಯೋಚಿಸುತ್ತಾ ಅವನು ಈ ಸಂತೋಷವನ್ನು ತಾನೂ ಪಡೆಯಬೇಕೆಂದು ನಿರ್ಧರಿಸಿದನು. ಮಹಾನ್ ತಪಸ್ವಿ ಸೌಭರಿ ಅವರ ಮನಸ್ಸಿನಲ್ಲಿ ವಿವಾಹದ ಬಯಕೆ ಹುಟ್ಟಿತು. ಅವನು ನೇರವಾಗಿ ರಾಜ ಮಾಂಧಾತನ ಬಳಿಗೆ ಹೋದನು. ರಾಜನ ಅರಮನೆಯಲ್ಲಿ ಐವತ್ತು ರಾಜಕುಮಾರಿಯರಿದ್ದರು. ಸೌಭರಿ ಋಷಿ ರಾಜನಿಗೆ, ನನಗೆ ಒಬ್ಬ ರಾಜಕುಮಾರಿಯನ್ನ ದಾನವಾಗಿ ಕೊಡು, ಅವಳನ್ನು ನಾನು ಮದುವೆಯಾಗಬಹುದು ಎಂದರು. ಸೌಭರಿ ಋಷಿಯ ದೇಹವು ಮೀನಿನ ನೀರಿನ ವಾಸನೆಯಿಂದ ಕೂಡಿದ್ದು, ಅವನ ದೇಹವು ತುಂಬ ಕೃಶವಾಗಿ ಮೂಳೆಗಳು ಗೋಚರಿಸುತ್ತಿದ್ದುದರಿಂದ ಪರಿಸ್ಥಿತಿ ರಾಜನಿಗೆ ದೊಡ್ಡ ಸಮಸ್ಯೆಯಾಯಿತು. ಇಂತಹ ಸ್ಥಿತಿಯಲ್ಲಿ ಯಾವ ರಾಜಕುಮಾರಿ ಅವನನ್ನು ಇಷ್ಟಪಡುತ್ತಾಳೆ? ಈ ಕಾರಣದಿಂದ ರಾಜನು ರಾಜತಾಂತ್ರಿಕವಾಗಿ, ಬ್ರಾಹ್ಮಣ, ನಿನಗೆ ಇಷ್ಟವಾದ ಹುಡುಗಿಯನ್ನ ನೀನು ಸ್ವೀಕರಿಸಬಹುದು ಎಂದು ಉತ್ತರಿಸಿದನು. ಸೌಭರಿ ಋಷಿ ಮಾಂಧಾತನ ಭಾವನೆಗಳನ್ನು ಅರ್ಥ ಮಾಡಿಕೊಂಡರು. ಅವನು ಯೋಚಿಸಿದನು, ನಾನು ವಯಸ್ಸಾದವನು ಮತ್ತು ಕೊಳಕು ಎಂಬ ಕಾರಣಕ್ಕಾಗಿ ನೀವು ಹೀಗೆ ಹೇಳುತ್ತಿದ್ದೀರಿ. ನನ್ನ ದೇಹವು ಸುಕ್ಕುಗಟ್ಟಿದ ಕಾರಣ, ನನ್ನ ಕೂದಲು ಬಿಳಿಯಾಗಿರುವುದರಿಂದ ಮತ್ತು ನನ್ನ ನೋಟವು ಹದಗೆಟ್ಟಿರುವುದರಿಂದ ಯಾರೂ ನನ್ನನ್ನು ಸ್ವೀಕರಿಸುವುದಿಲ್ಲ ಎಂದು ನೀವು ಭಾವಿಸುತ್ತಿದ್ದೀರಿ. ಆದರೆ ನಿಮ್ಮ ಐವತ್ತು ರಾಜಕುಮಾರಿಯರು ನನ್ನನ್ನು ಮದುವೆಯಾಗಲು ತಮ್ಮೊಳಗೆ ಹೋರಾಡುವಷ್ಟು ರೂಪವನ್ನು ತೆಗೆದುಕೊಳ್ಳುತ್ತೇನೆ. ಸೌಭರಿ ಋಷಿ ರಾಜನಿಗೆ, ಸೌಭರಿ ಋಷಿ ಅರಮನೆಗೆ ಬರುತ್ತಿದ್ದಾರೆಂದು ನಿಮ್ಮ ರಾಜಕುಮಾರಿಯರಿಗೆ ಹೇಳಿ, ನನ್ನನ್ನು ಅವಳ ಗಂಡನನ್ನಾಗಿ ಮಾಡಲು ಬಯಸುವವರು ನನ್ನನ್ನು ಆಯ್ಕೆ ಮಾಡಬಹುದು ಎಂದು ಹೇಳಿದನು. ಮಹಾನ್ ತಪಸ್ವಿಗಳಿಗೆ ಯಾವುದು ಅಪರೂಪವಲ್ಲ. ಸೌಭರಿ ತಮ್ಮ ದೃಢ ಸಂಕಲ್ಪದಿಂದ ಬಹಳ ಸುಂದರವಾದ ರೂಪವನ್ನು ಪಡೆದರು. ನೋಡಿ, ಬಯಕೆ ಜಾಗೃತವಾದಾಗ ಪ್ರಾರ್ಥನೆ ಮತ್ತು ಧ್ಯಾನದ ಅಭ್ಯಾಸ ಪ್ರಾರಂಭವಾಯಿತು. ಸೌಭರಿ ಅವರ ಸುಂದರ ನೋಟವನ್ನು ನೋಡಿ ಐವತ್ತು ರಾಜಕುಮಾರಿಯರು ಅವರನ್ನು ಮದುವೆಯಾಗಲು ಓಡಿ ಓಡಿ ಬಂದರು ಮತ್ತು ಕೊನೆಗೆ ಅವರೆಲ್ಲರೂ ಅವರನ್ನು ತಮ್ಮ ಪತಿಯನ್ನಾಗಿ ಮಾಡಿಕೊಂಡರು. ಆ ಐವತ್ತು ಹುಡುಗಿಯರು ತಮ್ಮ ಪತಿಯಾಗಿ ಅಂತಹ ಶಕ್ತಿಶಾಲಿ ಮಹಾತ್ಮನನ್ನು ಪಡೆದಿದ್ದಕ್ಕಾಗಿ ತುಂಬಾ ಸಂತೋಷಪಟ್ಟರು. ಆದರೆ ಶೀಘ್ರದಲ್ಲಿ ಅವರು ಪರಸ್ಪರ ಜಗಳವಾಡಲು ಪ್ರಾರಂಭಿಸಿದರು ಮತ್ತು ಈ ಪರಿಸ್ಥಿತಿಯನ್ನು ನೋಡಿದ ಸೌಭರಿ, ಜಗಳವಾಡಬೇಡಿ, ನಾನು ನಿಮ್ಮೆಲ್ಲರಿಗೂ ಅರ್ಹನು ಎಂದು ಹೇಳಿದರು. ತನ್ನ ತಪಸ್ಸಿನ ಶಕ್ತಿಯಿಂದ ಅವನು ಹೊಸ ಲೋಕವನ್ನೇ ಸೃಷ್ಟಿಸಿದನು. ಅವನು ಯಮುನಾ ನದಿಯ ದಡದಲ್ಲಿ ಅನೇಕ ಅರಮನೆಗಳು, ಉದ್ಯಾನವನಗಳು ಮತ್ತು ನಗರಗಳನ್ನು ನಿರ್ಮಿಸಿದನು. ಪರಿಮಳಯುಕ್ತ ಹೂಗಳು, ಉದ್ಯಾನವನಗಳು, ಕಮಲಗಳಿಂದ ತುಂಬಿದ ಸರೋವರಗಳು ಮತ್ತು ಅಮೂಲ್ಯವಾದ ಹಾಸಿಗೆಗಳು, ಆಸನಗಳು, ಬಟ್ಟೆಗಳು, ಆಭರಣಗಳು, ಗುಲಾಮರು ಮತ್ತು ದಾಸಿಯರು.
ಅವನು ತನ್ನ ತಪಸ್ಸಿನ ಮೂಲಕ ಇದನ್ನೆಲ್ಲ ಬಹಿರಂಗಪಡಿಸಿದನು. ಈಗ ಸೌಬರಿ ರಾಜನಂತೆ ವೈಭವವನ್ನು ಹೊಂದಿದ್ದರು. ಐವತ್ತು ರಾಜಕುಮಾರಿಯರನ್ನ ಮದುವೆಯಾದ ನಂತರ ಸೌಬರಿ ತನ್ನ ಹೊಸ ಜೀವನದತ್ತ ಸಾಗಿದಾಗ ರಾಜ ಮಾಂದತನು ಈ ಋಷಿಯು ಇಷ್ಟು ದೊಡ್ಡ ಕುಟುಂಬಕ್ಕೆ ಆಹಾರ ಮತ್ತು ಇತರ ಅವಶ್ಯಕತೆಗಳನ್ನು ಹೇಗೆ ವ್ಯವಸ್ಥೆ ಮಾಡುತ್ತಾನೆ ಎಂದು ಚಿಂತಿತನಾಗಿದ್ದನು. ಇದರ ಬಗ್ಗೆ ಸೌಬರಿ ರಾಜನಿಗೆ, ನಾಳೆ ಯಮುನಾ ನದಿಯ ದಡಕ್ಕೆ ಬಂದು ನೋಡು ಎಂದು ಹೇಳಿದರು. ಮರುದಿನ ಏಳು ದ್ವೀಪಗಳನ್ನು ಹೊಂದಿರುವ ಈ ಲೋಕದ ರಾಜ ಮಾಂದತನು ಯಮುನಾ ನದಿಯ ದಡವನ್ನು ತಲುಪಿದಾಗ ಸೌಬರಿಯ ಅದ್ಭುತ ವೈಭವವನ್ನು ನೋಡಿ ಆಶ್ಚರ್ಯಚಕಿತನಾದನು. ಮಾಂದತ ರಾಜನಿಗೂ ಇಲ್ಲದಷ್ಟು ಐಷಾರಾಮಿ ವಸ್ತುಗಳು ಮತ್ತು ಭೌತಿಕ ವಸ್ತುಗಳು ಅವನಲ್ಲಿದ್ದವು. ಇದೆಲ್ಲವೂ ಸೌಬರಿ ಅವರ ತಪಸ್ಸಿನ ಶಕ್ತಿಯಿಂದ ಸಾಧ್ಯವಾಯಿತು. ಸೌಬರಿ ಗೃಹಸ್ಥ ಜೀವನದ ಸುಖಗಳಲ್ಲಿ ಮುಳುಗಿ ತನ್ನ ಇಂದ್ರಿಯಗಳಿಂದ ಇಂದ್ರಿಯ ಸುಖಗಳನ್ನು ಅನುಭವಿಸಲು ಪ್ರಾರಂಭಿಸಿದನು. ಆದರೆ ಇಂದ್ರಿಯ ಸುಖಗಳಲ್ಲಿ ತೊಡಗುವುದರಿಂದ ಆಸೆಗಳು ಎಂದಿಗೂ ತೃಪ್ತಿಗೊಳ್ಳುವುದಿಲ್ಲ. ಬೆಂಕಿಯ ಜ್ವಾಲೆಗೆ ಕೆಲವು ಹನಿ ತುಪ್ಪದ ಇಂಧನವನ್ನು ತುಂಬುವಂತೆ ಅಂತೆಯೇ ಅವನು ಸುಖ ಭೋಗಗಳ ಬಗ್ಗೆ ಅತೃಪ್ತಿ ಬೆಳೆಯಲು ಪ್ರಾರಂಭಿಸಿತು. ಐವತ್ತು ರಾಜಕುಮಾರಿಯರನ್ನು ಪಡೆದು ಇಷ್ಟೊಂದು ಐಷಾರಾಮಿ ಜೀವನವನ್ನು ನಡೆಸಿದ ನಂತರವೂ ಅವನಿಗೆ ತೃಪ್ತಿಯಾಗಿರಲಿಲ್ಲ. ಒಂದು ದಿನ ಸೌಬರಿ ಯಮುನಾ ನದಿಯ ದಡದಲ್ಲಿ ಕುಳಿತು ಆಳವಾದ ಆಲೋಚನೆಗಳಲ್ಲಿ ಮುಳುಗಿದರು. ಅವನು ಯೋಚಿಸಿದನು, ಒಂದು ಕ್ಷಣ ಮೀನಿನ ಕೆಟ್ಟ ಸಹವಾಸವು ನನ್ನ ಎಲ್ಲ ತಪಸ್ಸನ್ನು ಕಳೆದುಕೊಂಡಿತು, ಅದು ಕೂಡ ಸುಖಕ್ಕಾಗಿ ಮಾತ್ರ. ಓಹೋ, ನಾನು ಒಬ್ಬ ಮಹಾನ್ ತಪಸ್ವಿ ಮತ್ತು ಸ್ವಯಂ ನಿಯಂತ್ರಣದ ಮನುಷ್ಯ. ನಾನು ಅಂತಹ ತಪ್ಪನ್ನು ಹೇಗೆ ಮಾಡಿದೆ? ತನ್ನ ಅವನತಿಯನ್ನು ನೋಡಿ ಬಹಳ ಸಮಯದಿಂದ ನನ್ನ ಬ್ರಹ್ಮ ತೇಜವನ್ನು ಹಾಗೆಯೇ ಉಳಿಸಿಕೊಂಡಿದ್ದೆ. ಆದರೆ ನೀರಿನೊಳಗೆ ಅಲೆದಾಡುವ ಮೀನಿನೊಂದಿಗಿನ ಸಂಬಂಧವು ನನ್ನ ಬ್ರಹ್ಮ ತೇಜವನ್ನು ನಾಶ ಮಾಡಿತು. ಸ್ನೇಹಿತರೆ, ನಾವು ಲೈಂಗಿಕ ಸಂಭೋಗದಲ್ಲಿ ತೊಡಗಿರುವ ಯಾವುದೇ ಜೀವಿಯನ್ನು ನೋಡಬಾರದು. ಅದು ಪ್ರಾಣಿಯಾಗಿರಲಿ ಅಥವಾ ಪಕ್ಷಿಯಾಗಿರಲಿ. ನೀವು ಇದ್ದಕ್ಕಿದ್ದಂತೆ ಯಾವುದೇ ಜೀವಿ ತೊಡಗುವುದನ್ನು ನೋಡಿದರೆ ತಕ್ಷಣ ನಿಮ್ಮ ದೃಷ್ಟಿಯನ್ನು ಬೇರೆಡೆಗೆ ಹಾಯಿಸಿ ದೇವರ ನಾಮವನ್ನು ಜಪಿಸಲು ಪ್ರಾರಂಭಿಸಿ. ಮತ್ತೆ ಅಲ್ಲಿ ನೋಡುವ ತಪ್ಪನ್ನು ಮಾಡಬೇಡಿ. ಮತ್ತೆ ನೋಡಿದರೆ ಆ ದೃಶ್ಯ ಮನಸ್ಸಿನಲ್ಲಿ ನಿಮಗೆ ತಿಳಿಯದೆ ಒಂದು ಸಂಕಲ್ಪವನ್ನು ಸೃಷ್ಟಿಸುತ್ತದೆ ಮತ್ತು ಕ್ರಮೇಣ ಅದು ಕ್ರಿಯೆಯಾಗಿ ರೂಪಾಂತರಗೊಳ್ಳುತ್ತದೆ. ನಿರ್ಲಿಪ್ತರಾಗಿರಿ, ಭಗವಂತನ ನಿರಂತರ ಧ್ಯಾನದಲ್ಲಿ ಮಗ್ನರಾಗಿರಿ ಮತ್ತು ನಿಮ್ಮ ಇಂದ್ರಿಯಗಳನ್ನು ಆಂತರಿಕವಾಗಿ ತಿರುಗಿಸಿಕೊಳ್ಳಿ. ಯಾರಾದರೂ ಲೈಂಗಿಕ ಸಂಭೋಗ ನಡೆಸುವುದನ್ನು ನೋಡಿ ಆಕರ್ಷಿತರಾಗಬೇಡಿ, ಏಕೆಂದರೆ ಸೌಬರಿ ಅವರ ದುಸ್ಥಿತಿಯನ್ನು ನೆನಪಿಡಿ. ಅವನೇ ಹೇಳುತ್ತಿದ್ದಾನೆ, ನನ್ನ ಸ್ಥಿತಿಯನ್ನು ನೋಡು. ಪ್ರಪಂಚದ ತೊಂದರೆಗಳು ಮತ್ತು ಆಕರ್ಷಣೆಗಳಿಂದ ಪಾರಾಗಲು ಸೌಬರಿ ನೀರನ್ನು ನಿಶ್ಚಲಗೊಳಿಸುವ ಮೂಲಕ ಭಜನೆ ಮಾಡುತ್ತಿದ್ದರು. ಆದರೆ ಇನ್ನೂ ಒಂದು ತೊಂದರೆ ಉದ್ಭವಿಸಿತು. ಆದ್ದರಿಂದ ಭಗವಂತನ ಹೆಸರನ್ನ ನಿರಂತರವಾಗಿ ಜಪಿಸಿ ಮತ್ತು ಇಂದ್ರಿಯಗಳಿಗೆ ಸ್ವಾತಂತ್ರ್ಯವನ್ನು ನೀಡಬೇಡಿ. ದೇವರಿಂದ ನಿಮ್ಮನ್ನು ದೂರವಿಡುವ ಯಾವುದೇ ಬಾಹ್ಯ ದೃಶ್ಯವನ್ನು, ಅದು ಮೊಬೈಲ್ ಫೋನ್ನಲ್ಲಿರಲಿ ಅಥವಾ ಬೇರೆಲ್ಲಿಯೇ ಆಗಿರಲಿ, ನೋಡಬೇಡಿ. ಮೊದಲು ನಾನು ಏಕಾಂತದಲ್ಲಿ ತಪಸ್ಸಿನಲ್ಲಿ ಮಗ್ನನಾಗಿದ್ದೆ. ಆದರೆ ಮೀನುಗಳು ಸಂಗಮಿಸುವುದನ್ನು ನೋಡಿದ ನಂತರ ನನ್ನ ತಪಸ್ಸಿಗೆ ಭಂಗವಾಯಿತು ಮತ್ತು ನಾನು ಐವತ್ತು ವಿವಾಹಗಳನ್ನು ಮಾಡಿಕೊಂಡೆ ಎಂದು ಸೌಬರಿ ಹೇಳುತ್ತಾರೆ. ಈಗ ಯೋಚಿಸಿ, ಒಬ್ಬ ತಪಸ್ವಿ ಸಂತನು ಮೀನಿನ ಲೈಂಗಿಕ ಸಂಭೋಗವನ್ನು ನೋಡಿದ ನಂತರ ಪಾಪಕ್ಕೆ ಬೀಳಬಹುದಾದರೆ ಮೊಬೈಲ್ನಲ್ಲಿ ಅಶ್ಲೀಲ ದೃಶ್ಯಗಳನ್ನು ನೋಡುವವರು ಹೇಗೆ ಜಾಗರೂಕರಾಗಿರಬಹುದು?
ನೀವು ಹುಡುಕಿದಾಗ ಕೊಳಕು ಮತ್ತು ಅಶ್ಲೀಲ ದೃಶ್ಯಗಳು ಕಂಡುಬಂದರೆ ನಿಮಗೆ ಭಜನೆಗಳನ್ನು ಹಾಡಲು ಸಾಧ್ಯವಾಗುತ್ತದೆಯೇ? ಇಲ್ಲ. ಆದ್ದರಿಂದ ನಿಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಿ ಮತ್ತು ದೈವಿಕ ಚಿಂತನೆಯಲ್ಲಿ ಮಗ್ನರಾಗಿರಿ. ಈ ಮೊಬೈಲ್ ಕಲಿಯುಗದ ಒಂದು ದೊಡ್ಡ ದುಷ್ಟಶಕ್ತಿ. ನೀವು ಅದನ್ನು ಸರಿಯಾಗಿ ಬಳಸಲು ಸಾಧ್ಯವಾದರೆ ಮಹಾನ್ ಪುರುಷರ ಮಾತುಗಳನ್ನು ಕೇಳಿ ಅಥವಾ ಬಹಳ ಮುಖ್ಯವಾದ ಕೆಲಸಗಳನ್ನು ಪೂರ್ಣಗೊಳಿಸಿ. ಇಲ್ಲದಿದ್ದರೆ ಅದನ್ನು ಆಫ್ ಮಾಡಿಡಿ. ಮೊಬೈಲನ್ನು ಪದೇ ಪದೇ ನೋಡುವುದರಿಂದ ಮನಸ್ಸಿನಲ್ಲಿ ಅಂತಹ ಆಕರ್ಷಣೆ ಬೆಳೆಯುತ್ತದೆ. ಒಬ್ಬ ವ್ಯಕ್ತಿಯು ಏಕಾಂತದಲ್ಲಿ ಕೊಳಕು ವಸ್ತುಗಳನ್ನು ನೋಡುವ ಅಭ್ಯಾಸವನ್ನು ಬೆಳೆಸಿಕೊಳ್ಳುತ್ತಾನೆ. ಮೊಬೈಲ್ ಸರಿಯಾಗಿ ಬಳಸದಿದ್ದರೆ ಅದು ನಿಮ್ಮನ್ನು ಭ್ರಷ್ಟಗೊಳಿಸಿ ನಾಶ ಮಾಡುತ್ತದೆ. ಸೌಬರಿ ಹೇಳುತ್ತಾರೆ, ಮೊದಲು ನಾನು ಏಕಾಂತದಲ್ಲಿ ಒಬ್ಬಂಟಿಯಾಗಿ ತಪಸ್ಸಿನಲ್ಲಿ ತೊಡಗಿದ್ದೆ. ಆದರೆ ಮೀನಿನ ಸಂಭೋಗವನ್ನು ನೋಡಿದ ನಂತರ ನನ್ನ ತಪಸ್ಸಿಗೆ ತೊಂದರೆಯಾಯಿತು. ನಾನು ಐವತ್ತು ಬಾರಿ ಮದುವೆಯಾದೆ. ನಂತರ ಮಕ್ಕಳ ಕಾರಣದಿಂದಾಗಿ ನನ್ನ ಕುಟುಂಬವು ಐದು ಸಾವಿರಕ್ಕೂ ಹೆಚ್ಚು ಜನರನ್ನು ಹೊಂದಿತು. ಯೋಚಿಸಿ, ನಾನು ದೇವರ ಚಿಂತನೆಯಲ್ಲಿ ಒಬ್ಬಂಟಿಯಾಗಿ ಎಲ್ಲಿ ಮುಳುಗಿದ್ದವನು ಐದು ಸಾವಿರ ಜನರ ಚಿಂತೆಗಳಲ್ಲಿ ಸಿಲುಕಿಕೊಂಡಿದ್ದೇನೆ. ಲೌಕಿಕ ವಿಷಯಗಳಲ್ಲಿ ನಿಜವಾದ ಬುದ್ಧಿವಂತಿಕೆಯನ್ನು ಹೊಂದಿದ್ದರಿಂದ ಮಾಯೆ ನನ್ನ ಬುದ್ಧಿವಂತಿಕೆಯನ್ನು ಕಸಿದುಕೊಂಡಿತು. ಸೌಬರಿ ಈ ಜ್ಞಾನವನ್ನು ಪಡೆದ ತಕ್ಷಣ ಸನ್ಯಾಸ ತೆಗೆದುಕೊಂಡು ಕಾಡಿಗೆ ಹೋದರು. ಗಂಡಂದಿರೇ ತಮ್ಮ ಸರ್ವಸ್ವ ಎಂದು ಭಾವಿಸಿದ್ದ ಆ ಹೆಂಡತಿಯರು ಏಕಾಂತ ಕಾಡಿನಲ್ಲಿ ದೇವರನ್ನ ಧ್ಯಾನಿಸುತ್ತಾ ತಮ್ಮ ದೇಹಗಳನ್ನು ತೊರೆದರು. ಸೌಬರಿ ಕಠಿಣ ತಪಸ್ಸು ಮಾಡುವ ಮೂಲಕ ತನ್ನ ದೇಹವನ್ನು ಒಣಗಿಸಿಕೊಂಡರು ಮತ್ತು ಕೊನೆಗೆ ಪರಮಾತ್ಮನಲ್ಲಿ ಲೀನರಾದರು. ಅವನ ಎಲ್ಲ ಐವತ್ತು ಹೆಂಡತಿಯರು ಸೌಬರಿಯ ಪಾದಗಳ ಧ್ಯಾನ ಮತ್ತು ದೇವರ ಪೂಜೆಯ ಬಲದಿಂದ ಮೋಕ್ಷವನ್ನು ಪಡೆದರು. ಸೌಬರಿ ಋಷಿಯ ಜೀವನದಿಂದ ಕಲಿಯುವುದು ಏನು ಎಂದರೆ, ಸೌಬರಿ ಅವರ ಪವಿತ್ರ ಪಾತ್ರದಿಂದ ನಾವು ಕಲಿಯಬೇಕಾದದ್ದು, ಯಾವುದೇ ಜೀವಿ ಲೈಂಗಿಕ ಸಂಭೋಗ ನಡೆಸುವುದನ್ನು ನಾವು ಎಂದಿಗೂ ನೋಡಬಾರದು. ಒಮ್ಮೆ ದೃಷ್ಟಿ ಬಿದ್ದರೆ ಮತ್ತೆ ಅಲ್ಲಿ ನೋಡಬೇಡಿ. ಅಂತಹ ದೃಷ್ಟಿಕೋನವು ಮನಸ್ಸಿನಲ್ಲಿ ಒಂದು ಸ್ಫೂರ್ತಿಯನ್ನು ಸೃಷ್ಟಿಸುತ್ತದೆ. ಅದು ಒಂದು ಸಂಕಲ್ಪದ ರೂಪವನ್ನು ಪಡೆದು ಅಂತಿಮವಾಗಿ ಕ್ರಿಯೆಯಾಗಿ ಬದಲಾಗುತ್ತದೆ. ಆದ್ದರಿಂದ ಸ್ಫೂರ್ತಿಯನ್ನು ಮೊಳಕೆಯಲ್ಲಿ ಚಿವುಟು ಹಾಕಬೇಕು. ಇದಕ್ಕಾಗಿ ಕಿಡಿ ನಿಲ್ಲುವಂತೆ ನಾ ಮತ್ತು ಮನಸ್ಸಿನಲ್ಲಿ ಯಾವುದೇ ಸಂಕಲ್ಪ ಉದ್ಭವಿಸದಂತೆ ನಾಮವನ್ನು ಜಪಿಸಿ. ಇದು ನಮಗೆ ಉತ್ತಮ ಮಾರ್ಗವಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ.